ನಮಸ್ಕಾರ ಗೌರಿ ಅಮ್ಮ ಮತ್ತು ಚಂದ್ರು ಸರ್, ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ನನ್ನ ವಯಸ್ಸು ಮೂವತ್ತ ನಾಲ್ಕು. ನನ್ನ ಸಮಸ್ಯೆ ಬರೀ ಯೋಚನೆಗಳು ಬರುತ್ತೆ ಮತ್ತು ಭಯ ಆಗುತ್ತೆ, ಕಾನ್ಸಂಟ್ರೇಷನ್ ಇಲ್ಲ ಮತ್ತು ನಿದ್ರೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಯೋಚನೆಗಳು ಬರ್ತಾನೆ ಇರುತ್ತೆ. ಪರಿಹಾರ ತಿಳಿಸಿಮ್ಮ. ನಿಮ್ಮ ಉತ್ತರಕ್ಕಾಗಿ ಕಾಯುತ್ತಿರುವೆ.
ಏನಿಲ್ಲ, ಬರೀ ಆ್ಯಂಗ್ಸೈಟಿ ಇಶ್ಯೂಸ್ ಅಷ್ಟೇ. ನಿಮಗೆ ಯೋಚನೆಗಳು ಬರುತ್ತೆ ಅಂದರೆ ಎಲ್ರಿಗೂ ಯೋಚನೆಗಳು ಬಂದೇ ಬರುತ್ತೆ. ಮನುಷ್ಯ ಅಂದಮೇಲೆ ತಲೆ ಖಾಲಿ ಇರೋದಿಲ್ಲ, ಏನಾರೋ ಒಂದು ಓಡ್ತಾ ಇರುತ್ತೆ. ಆದರೆ ಕೆಲವರಿಗೆ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ, ಏನಾಗ್ಬಿಡುತ್ತೋ ಏನೋ, ಹಂಗಾಗ್ಬಿಡುತ್ತೇನೋ, ಹಿಂಗಾಗ್ಬಿಡುತ್ತೇನೋ, ಅದಾಗ್ಬಿಟ್ರೆ ಏನು ಮಾಡೋದು, ಇದಾಗ್ಬಿಟ್ರೆ ಏನು ಮಾಡೋದು ಅಂತ ಸುಮ್ಮನೆ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡೋದು, ಇದೇ ಬೇರೆ ಥರ. ಅದು ಏನಾಗುತ್ತೆ, ಮನಸ್ಸನ್ನು ಹಾಳು ಮಾಡುತ್ತೆ, ಮನಸ್ಸಿಗೆ ಭಯ ಭೀತಿ ಎಲ್ಲ ಶುರುವಾಗುತ್ತೆ. ಈ ಥರ ಆ್ಯಂಗ್ಸೈಟಿ ಇಶ್ಯೂಸ್ ಇರೋದಕ್ಕೆ ಅದಕ್ಕೂ ಚಿಕಿತ್ಸೆ ಇದೆ. ಆದರೆ ಎಲ್ಲಕ್ಕೂ ನಾವು ಔಷಧಿಗಳನ್ನು ಹುಡ್ಕೊಂಡು ಹೋಗಬಾರ್ದು. ತುಂಬ ಸರಳವಾಗಿ ಸುಲಭವಾಗಿ ಏನನ್ನು ಮಾಡಲಿಕ್ಕೆ ಸಾಧ್ಯ ಅದನ್ನು ನಾವು ಮೊದಲು ಪ್ರಯತ್ನವನ್ನು ಮಾಡಬೇಕು. ಮೊದಲು ಸ್ವಲ್ಪ ಧ್ಯಾನವನ್ನು ಮಾಡೋದನ್ನು ಅಭ್ಯಾಸ ಮಾಡಿ. ಧ್ಯಾನ ಮಾಡೋದು ಅಂದರೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಶುರುವಾಗತ್ತೆ ನಿಮಗೆ ತಲೆಯಲ್ಲಿ ಇಲ್ಲದೆ ಇರೋದೆಲ್ಲ ಓಡೋದಕ್ಕೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಎಲ್ಲಾದರೂ ಸಾಮೂಹಿಕವಾಗಿ ಧ್ಯಾನದ ತರಗತಿಗಳು ನಡೆಯುತ್ತಲ್ಲ ಅಂಥ ಕಡೆ ಹೋಗಿ, ಆವಾಗ ಸ್ವಲ್ಪ ಮನಸ್ಸಿಗೆ ಡೈವರ್ಷನ್ ಸಿಕ್ಕತ್ತೆ. ಅವ್ರು ಏನೋ ಒಂದು ಹೇಳ್ತಾ ಇರ್ತಾರೆ, ಅದನ್ನು ಕೇಳ್ತಾ ಇರ್ತೀರ, ಗಮನ ಎಲ್ಲ ಅಲ್ಲಿ ಹೋಗ್ತಾ ಇರುತ್ತೆ. ಆವಾಗ ಮನಸ್ಸು ಸ್ವಲ್ಪ ಫ್ರೀ ಆಗತ್ತೆ. ಅದನ್ನು ಕೇಳ್ತಾ ಕೇಳ್ತಾ ಆ ಕಡೆ ಒಂದು ಸ್ವಲ್ಪ ಗಮನ ಹೋಗ್ತಿದ್ದಾಗೆ ನೀವು ಧ್ಯಾನದ ಒಳಗೆ ಹೋಗೋದಕ್ಕೆ ಸಾಧ್ಯವಾಗುತ್ತೆ. ಇದೆಲ್ಲ ಸರಳ ಪ್ರಯತ್ನಗಳು. ಆದರೆ ಇದು ಏನು ತುಂಬ ಸುಲಭ ಅಲ್ಲ, ಆದರೆ ಪ್ರಯತ್ನವನ್ನು ಮಾಡಬೇಕು. ನಿಮಗೆ ಔಷಧೀಯವಾಗಿ ಹೇಳೋದು ನಾನು ಹೇಳ್ತೀನಿ, ಆದರೆ ಯಾವಾಗಲೂ ನಾವು ಔಷಧಕ್ಕೆ ಮೊರೆ ಹೋಗಬಾರ್ದು. ಅದಕ್ಕೆ ನೀವು ಮಾಡಬೇಕಾಗಿರೋ ಪದಾರ್ಥಗಳು ಹೇಳ್ತೀನಿ, ಗುರ್ತಾಕೊಳ್ಳಿ. ಇದನ್ನು ಪ್ರತಿನಿತ್ಯ ಒಂದು ತಿಂಗಳು ಮಾಡ್ಕೊಂಡು ಕುಡೀರಿ, ನಿಮ್ಮ ಮನಸ್ಸು ಸ್ವಲ್ಪ ಸಮಾಧಾನ ಸ್ಥಿತಿಗೆ ಬರೋದಕ್ಕೆ ಸಹಾಯವಾಗತ್ತೆ. ಅದಕ್ಕೆ ಬೇಕಾಗುವಂಥದ್ದು ಒಂದು ಲಾವಂಚ, ಒಂದು ಶ್ರೀಗಂಧ, ಮತ್ತು ಕೇಸರಿಯ ದಳ, ದಳದ ಕೇಸರಿ, ಬಣ್ಣದ ಕೇಸರಿ ಅಲ್ಲ, ಸ್ವಲ್ಪ ಪಚ್ಚಕರ್ಪೂರ. ಇದಿಷ್ಟು ನಾಲ್ಕನ್ನು ಸಂಗ್ರಹ ಮಾಡ್ಕೊಳ್ಳಿ. ಪ್ರತಿದಿನ ಒಂದು ಸಣ್ಣ ಒಂದು ಐದಾರು ಎಳೆಯಷ್ಟು ಲಾವಂಚದ ಕೂದಲು ಎಳೆಯ ಥರ ಇರುತ್ತೆ, ನಾವು ಇದೆಲ್ಲ ಮಾಡಿ ತೋರಿಸಿದ್ದೀವಿ. ಅದನ್ನು ತೆಗೆದುಕೊಳ್ಳಿ. ಗಂಧವನ್ನು ತೇಯ್ಕೊಳ್ಳಿ, ಶ್ರೀಗಂಧವನ್ನು ಸಾಣೆಕಲ್ ಮೇಲೆ ತೇಯ್ರಿ, ಅರ್ಧ ಚಮಚ ಗಂಧವನ್ನು ತೇಯ್ಕೊಳ್ಳಿ. ಅದನ್ನು ಮತ್ತೆ ಈ ನೆನೆಸಿರುವಂಥ ನೀರಿಗೆ ಹಾಕಿ, ಅಂದರೆ ಒಂದು ಅರ್ಧ ಲೋಟ ನೀರು ಒಂದು ಬಟ್ಲಿಗೆ ಹಾಕಿ, ಅದಕ್ಕೆ ಒಂದು ನಾಲ್ಕೈದು ಎಳೆಯಷ್ಟು ಲಾವಂಚ ಹಾಕಿ, ಅರ್ಧ ಚಮಚದಷ್ಟು ಗಂಧವನ್ನು ಹಾಕಿ, ಒಂದು ಉದ್ದಿನ ಬೇಳೆ ಗಾತ್ರದಷ್ಟು ಪಚ್ಚಕರ್ಪೂರವನ್ನು ಹಾಕಿ, ಎರಡೇ ಎರಡು ದಳ ಕೇಸರಿಯನ್ನು ಹಾಕಿ, ಅದನ್ನು ಚೆನ್ನಾಗಿ ಮಿಶ್ರ ಮಾಡಿ ಮುಚ್ಚಿಡಿ. ಬೆಳಗ್ಗೆ ಎದ್ದು ಶೋಧಿಸ್ಕೊಂಡು ಕುಡೀರಿ, ಏನು ಚೆನ್ನಾಗಿರುತ್ತೆ ಗೊತ್ತಾ? ಅದು ಘಮ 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 ಅಂತಿರುತ್ತೆ, ಕುಡಿಯೋದಕ್ಕೆ ಆಹ್ಲಾದಕರವಾಗಿರುತ್ತೆ, ಮನಸ್ಸು ಅಷ್ಟೇ ಆಹ್ಲಾದವಾಗಿರೋದಕ್ಕೆ ಸಹಾಯ ಆಗುತ್ತೆ. ಇದನ್ನು ನಿರಂತರವಾಗಿ ಮಾಡ್ತಾ ಬನ್ನಿ, ನಿಮ್ಮ ಮನಸ್ಸು ತುಂಬ ಸಮಾಧಾನ ಸ್ಥಿತಿಗೆ ಬರುತ್ತೆ. ಪ್ರಯತ್ನ ಮಾಡಿ.